ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನೆಲ್ಗೆ ಸ್ವಾಗತ. ನಾನು ಚಂದ್ರಿಕಾ. ಬೆಂಗಳೂರು ನಗರದಲ್ಲಿ ಬಿಎಂಟಿಸಿ ಬಸ್ನಲ್ಲಿ ವಿಚಿತ್ರ ಘಟನೆ ಬೆಳಕಿಗೆ ಬಂದಿದೆ. ಶಕ್ತಿ ಯೋಜನೆಯಡಿ ಮಹಿಳಾ ಪ್ರಯಾಣಿಕರಿಗೆ ಉಚಿತ ಪ್ರಯಾಣ ಸೌಲಭ್ಯ ನೀಡಲಾಗುತ್ತಿದ್ದು, ಕೆಲವರು ಬೇರೆಯವರ ಆಧಾರ್ ಕಾರ್ಡ್ ಬಳಸಿ ಪ್ರಯಾಣಿಸಲು ಯತ್ನಿಸ್ತಾ ಇದ್ದಾರೆ. ಇತ್ತೀಚೆಗೆ ಕನಕಪುರ ಮಾರ್ಗದ ಬಸ್ನಲ್ಲಿ ಟಿಕೆಟ್ ನೀಡುವ ವೇಳೆ ಕಂಡಕ್ಟರ್ ಒಬ್ಬ ಮಹಿಳೆಯು ನೀಡಿದ ಆಧಾರ್ ಕಾರ್ಡ್ ಪರಿಶೀಲಿಸಿದಾಗ ಅದು ಲಕ್ಷ್ಮಮ್ಮ ಎಂಬ ಹೆಸರಿನದಾಗಿತ್ತು. ಆದರೆ ಈ ಮಹಿಳೆಯ ಮುಖ ಮತ್ತು ಆಧಾರ್ ಕಾರ್ಡ್ ನಡುವೆ ಯಾವುದೇ ಸಂಬಂಧವಿಲ್ಲವೆಂದು ಕಂಡಕ್ಟರ್ ಗಮನಿಸಿದ್ದಾರೆ. ನಿಮ್ಮದೇ ಆಧಾರ್ ಕಾರ್ಡ್ ಕೊಡಿ ಎಂದು ಪಟ್ಟು ಹಿಡಿದಾಗ ಮಹಿಳೆ ವಾದಕ್ಕೆ ಮುಂದಾಗಿದ್ದಾರೆ. ಕೊನೆಗೆ ಮುಖ ತೋರಿಸುವಂತೆ ಒತ್ತಾಯಿಸಿದಾಗ ಆಧಾರ್ ಕಾರ್ಡ್ ನಕಲಿ ಪ್ರಯೋಗವಾಗಿರುವುದು ಸ್ಪಷ್ಟವಾಗಿದೆ. ಈ ಸಂದರ್ಭದಲ್ಲಿ ಕಂಡಕ್ಟರ್ ಪ್ರಯಾಣಿಕರಿಗೆ ಬುದ್ಧಿಮಾತು ಹೇಳಿ ಈ ರೀತಿಯ ಕಳ್ಳಾಟ ಮಾಡಬೇಡಿ, ಶಕ್ತಿ ಯೋಜನೆಯ ಶಕ್ತಿ ಕುಗ್ಗಿಸಬೇಡಿ ಎಂದು ಎಚ್ಚರಿಸಿದ್ದಾರೆ. ಯಲ್ಲಮ್ಮನ ಗುಡ್ಡದಲ್ಲಿ ಭರತ ಹುಣ್ಣಿಮೆ ಜಾತ್ರೆ ಇಂದು ಭಕ್ತರ ಸಂಭ್ರಮದೊಂದಿಗೆ ಆರಂಭವಾಗ್ತಾ ಇದೆ. ಜಾತ್ರೆಗೂ ಎರಡು ದಿನ ಮುಂಚೆಯೇ ಅಮ್ಮನ ಸನ್ನಿಧಿಯತ್ತ ಭಕ್ತರ ದಂಡು ಹರಿದು ಬರ್ತಾ ಇದೆ. ಲಕ್ಷಾಂತರ ಜನರು ಈ ಮಹಾಜಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಲ್ಲಮ್ಮ ಮುತ್ತೈದೆಯಾಗುತ್ತಾಳೆ ಎಂಬ ನಂಬಿಕೆಯಿಂದ ಮಹಿಳೆಯರು ಹಸಿರು ಬಳೆಗಳನ್ನು ಧರಿಸಿ ಸಂಭ್ರಮಿಸ್ತಾ ಇದ್ದಾರೆ. ಜಾತ್ರೆ ಅವಧಿಯಲ್ಲಿ ಗುಡ್ಡದ ಅಂಗಡಿಗಳಲ್ಲಿ ಕೋಟ್ಯಾಂತರ ರೂಪಾಯಿ ಬಳೆ ವಹಿವಾಟು ನಡೆಯುವುದು ವಿಶೇಷವಾಗಿದೆ. ಕರ್ನಾಟಕ, ಮಹಾರಾಷ್ಟ್ರ, ಗೋವಾ, ತೆಲಂಗಾಣ ರಾಜ್ಯಗಳಿಂದ ಭಕ್ತರು ಆಗಮಿಸಿ ತಮ್ಮ ಆರ್ಥಿಕ ಶಕ್ತಿಯನುಸಾರವಾಗಿ ದೇವಿಗೆ ಕಾಣಿಕೆ ಅರ್ಪಿಸ್ತಾ ಇದ್ದಾರೆ. ರಾಜ್ಯದ ದೊಡ್ಡ ಜಾತ್ರೆಯಾದ ಈ ಭರತ ಹುಣ್ಣಿಮೆ ಯಲ್ಲಮ್ಮನ ಗುಡ್ಡದಲ್ಲಿ ಭಕ್ತಿ, ಸಂಭ್ರಮ, ವ್ಯಾಪಾರ ಎಲ್ಲ ಒಂದೇ ವೇದಿಕೆಯಲ್ಲಿ ಮೂಡಿ ಬರ್ತಾ ಇದೆ. ದಾವಣಗೆರೆ ಜಿಲ್ಲಾಸ್ಪತ್ರೆ ಬಳಿ ನಡೆದ ಗಲಾಟೆ ಪ್ರಕರಣ ಇದೀಗ ಭಾರಿ ಚರ್ಚೆಗೆ ಕಾರಣವಾಗಿದೆ. ಪೊಲೀಸ್ ಎದುರೇ ಯಾವ ಭಯವಿಲ್ಲದೆ ನಡೆದ ಹೊಡೆದಾಟದ ಭಯಾನಕ ವಿಡಿಯೋ ಹೊರಬಿದ್ದಿದೆ. Congress ಮುಖಂಡ ಅಯೂಬ್ ಪೈಲ್ವಾನ್ ಅವರ ಮಕ್ಕಳಾದ ಹಸೇನ್ ಮತ್ತು ಹುಸೇನ್ ಗಲಾಟೆ ನಡೆಸಿದ್ದು, ಅವರನ್ನು ಬಂಧಿಸಲು ತೆರಳಿದ ಪೊಲೀಸರ ಮೇಲೆ ಹಲ್ಲೆ ನಡೆದಿದೆ. ಈ ವೇಳೆ ಸಿಪಿಐ ಗಾಯತ್ರಿ ಹಾಗೂ ಪೇದೆ ಕೆಂಚಪ್ಪ, ಹರೀಶ್ ಮೇಲೆ ದಾಳಿ ನಡೆದಿರುವುದಾಗಿ ವರದಿಯಾಗಿದೆ. ಘಟನೆಯ ನಂತರ ಹುಸೇನ್ ಅನ್ನು ವಶಕ್ಕೆ ಪಡೆದ ಪೊಲೀಸರು ವಿಡಿಯೋ ಆಧರಿಸಿ ಉಳಿದವರ ಬಂಧನಕ್ಕೆ ಸಿದ್ಧತೆ ನಡೆಸ್ತಾ ಇದ್ದಾರೆ. ದಾವಣಗೆರೆ ಮಹಾನಗರದಲ್ಲಿ ನಡೆದ ಈ ಘಟನೆ ಕಾನೂನು ಸುವ್ಯವಸ್ಥೆ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನು ಎಬ್ಬಿಸಿದೆ. ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಗುಂಡಾಪುರ ಗ್ರಾಮದಲ್ಲಿ ಕಾಡಿನಿಂದ ನಾಡಿಗೆ ಬಂದ ಒಂಟಿ ಸಲಗ ಜನರಲ್ಲಿ ಆತಂಕ ಮೂಡಿಸಿದೆ. ಬೆಳಗ್ಗೆ ಆನೆ ಗ್ರಾಮಕ್ಕೆ ಪ್ರವೇಶಿಸಿದಾಗ ಸ್ಥಳೀಯರು ತಕ್ಷಣ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದಾರೆ. ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಕಾಟಿಗಟ್ಟುವ ಕಾರ್ಯಾಚರಣೆಗೆ ಆಗಮಿಸಿದಾಗ ಗುಂಪಿನಿಂದ ಬೇರ್ಪಟ್ಟಿದ್ದ ಆನೆ ಜನರ ಕೂಗಾಟಕ್ಕೆ ಬೆದರಿ ಅಡ್ಡಾದಿಡ್ಡಿ ಓಡಾಟ ಆರಂಭಿಸಿದೆ. ಈ ವೇಳೆ ಒಬ್ಬ ಸಿಬ್ಬಂದಿಯನ್ನು ಓಡಾಡಿಸಿದ ಘಟನೆ ಕೂಡ ನಡೆದಿದೆ. ಸದ್ಯ ಆನೆ ಒಂದು ಜಮೀನಿನಲ್ಲಿ ಬೀಡು ಬಿಟ್ಟಿದ್ದು, ಕತ್ತಲಾದ ಬಳಿಕ ಸುರಕ್ಷಿತವಾಗಿ ಕಾಡಿಗಟ್ಟಲು ಅರಣ್ಯ ಇಲಾಖೆಯ ಅಧಿಕಾರಿಗಳು ನಿರ್ಧರಿಸಿದ್ದಾರೆ. ಗ್ರಾಮಸ್ಥರು ಆತಂಕದಲ್ಲಿದ್ದರೂ ಅರಣ್ಯ ಇಲಾಖೆ ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತರುವ ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತಾರರ ಕನಕೋತ್ಸವವು ರಾಮನಗರ ಜಿಲ್ಲೆಯ ಕನಕಪುರದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಜರುಗಿದೆ. ಉಪಮುಖ್ಯಮಂತ್ರಿ DK Shivakumar ಮತ್ತು ಅವರ ಸಹೋದರ ಡಿಕೆ ಸುರೇಶ್ ಅವರ ನೇತೃತ್ವದಲ್ಲಿ ನಡೆದ ಈ ಐದು ದಿನಗಳ ಸಾಂಸ್ಕೃತಿಕ ಹಬ್ಬವು ಎರಡ್ ಸಾವಿರದ ಇಪ್ಪತ್ತಾರರ ಜನವರಿ ಇಪ್ಪತ್ತೆಂಟರಿಂದ ಫೆಬ್ರವರಿ ಒಂದರವರೆಗೆ ನಡೆಯಿತು. ರಾಮನಗರ ಜಿಲ್ಲೆಯ ಕನಕಪುರ ತಾಲೂಕಿನ ಕಲ್ಲಳ್ಳಿ ಗ್ರಾಮದಲ್ಲಿ ಶ್ರೀ ವೆಂಕಟರಮಣ ಸ್ವಾಮಿ ರಥೋತ್ಸವ ಭಕ್ತಿ ಸಂಭ್ರಮದೊಂದಿಗೆ ನಡೆಯಿತು. ಈ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿ DK Shivakumar ವಿಶೇಷ ಪೂಜೆ ಸಲ್ಲಿಸಿ ದೇವರ ದರ್ಶನ ಪಡೆದಿದ್ದಾರೆ. ಬಳಿಕ ದಂಡ ಹಿಡಿದು ಬ್ರಹ್ಮರಥವನ್ನು ಹಿಡಿದು ಪ್ರಾರ್ಥನೆ ಸಲ್ಲಿಸಿದ ಡಿಕೆಶಿ ಭಕ್ತರೊಂದಿಗೆ ಸಂಭ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಗ್ರಾಮದಲ್ಲಿ ನಡೆದ ಈ ರಥೋತ್ಸವಕ್ಕೆ ಭಕ್ತರ ದಂಡು ಹರಿದು ಬಂದಿದ್ದು, ಧಾರ್ಮಿಕ ಉತ್ಸವಕ್ಕೆ ಭಕ್ತಿ ಸಂಭ್ರಮ ಮತ್ತು ಧಾರ್ಮಿಕ ಉತ್ಸವಕ್ಕೆ ಭಕ್ತಿ ಸಂಭ್ರಮ ಮತ್ತು ಸಾಂಸ್ಕೃತಿಕ ವೈಭವದ ಸೊಬಗು ತುಂಬಿತು. ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ Sudeep ನಾಯಕತ್ವದ Karnataka Bulldozers ತಂಡ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ನಿನ್ನೆ ಕೊಯಮತ್ತೂರಿನಲ್ಲಿ ನಡೆದ ಫೈನಲ್ ಪಂದ್ಯದಲ್ಲಿ ಬಂಗಾಳ ಟೈಗರ್ಸ್ ವಿರುದ್ಧ ಆಲ್ರೌಂಡ್ ಪ್ರದರ್ಶನ ತೋರಿದ ಕರ್ನಾಟಕ ತಂಡ ಬರೋಬ್ಬರಿ ಹನ್ನೆರಡು ವರ್ಷಗಳ ಬಳಿಕ ಟ್ರೋಫಿ ಗೆದ್ದಿದೆ. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಬಂಗಾಳ ತಂಡ ಇಪ್ಪತ್ತು ಓವರ್ಗಳಲ್ಲಿ ನೂರ ಇಪ್ಪತ್ತೊಂಬತ್ತು ರನ್ ಗಳಿಸಿತು. ಕರ್ನಾಟಕ ಪರ ಪ್ರತಾಪ್ ಮೂರು ವಿಕೆಟ್, ಸುನಿಲ್ ಎರಡು ವಿಕೆಟ್ ಪಡೆದು ಬೌಲಿಂಗ್ನಲ್ಲಿ ಮಿಂಚಿದ್ದಾರೆ. ಬಳಿಕ ಬ್ಯಾಟಿಂಗ್ ಹಿಡಿದ Karnataka Bulldozers ಉತ್ತಮ ಆರಂಭ ಪಡೆದು ಎಚ್ಚರಿಕೆಯ ಆಟವಾಡಿ ಗುರಿ ತಲುಪಿದ್ದಾರೆ. ಬಂಗಾಳ ಪರ ರತನ್ ದೀಪ್ ಅದ್ಭುತ ಬೌಲಿಂಗ್ ಪ್ರದರ್ಶನ ನೀಡಿತು. ಕರ್ನಾಟಕ ಆಟಗಾರರ ಶಿಸ್ತಿನ ಆಟದ ಮುಂದೆ ಸೋಲನ್ನು ತಪ್ಪಿಸಲು ಸಾಧ್ಯವಾಗಲಿಲ್ಲ. ಕೊನೆಗೆ Karnataka Bulldozers ತಂಡ ಟ್ರೋಫಿಗೆ ಮುತ್ತಿಟ್ಟು ಅಭಿಮಾನಿಗಳಿಗೆ ಸಂಭ್ರಮದ ಕ್ಷಣಗಳನ್ನು ನೀಡಿತು. ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗದಲ್ಲಿ ನಡೆದ ಮಿಂಚಿನ ಕಾರ್ಯಾಚರಣೆಯಲ್ಲಿ ಪೊಲೀಸರು ಮಾಂಗಲ್ಯದ ಸರ ಎಗರಿಸಿದ ಕಳ್ಳಿಯನ್ನು ಕೇವಲ ನಲವತ್ತೆಂಟು ಗಂಟೆಗಳಲ್ಲಿ ಬಂಧಿಸಿದ್ದಾರೆ. ಸುಮಾರು ಹನ್ನೆರಡು ಲಕ್ಷ ಮೌಲ್ಯದ ತೊಂಬತ್ಮೂರು ಗ್ರಾಂ ಬಂಗಾರದ ಆಭರಣವನ್ನು ವಶಪಡಿಸಿಕೊಂಡಿದ್ದಾರೆ. ಹೊಳಲ್ಕೆರೆಯ ದೇವರ ಹೊಸಳ್ಳಿ ಗ್ರಾಮದ ಮಂಜುಳಾ ಆರ್ ಬಂಧಿತ ಆರೋಪಿ. ಹೊಸದುರ್ಗ ಭಾಗ್ಯಮ್ಮ ಎಂಬುವರಿಗೆ ಸೇರಿದ ಬಂಗಾರದ ಸರವನ್ನು ದಿನಾಂಕ ಮೂವತ್ತೊಂದರಂದು ಹೊಸದುರ್ಗ ಬಸ್ ನಿಲ್ದಾಣದಲ್ಲಿ ವ್ಯಾನಿಟಿ ಬ್ಯಾಗ್ನಿಂದ ಎಗರಿಸಲಾಗಿತ್ತು. ಸಿಸಿಟಿವಿ ದೃಶ್ಯಾವಳಿಗಳ ಆಧಾರದ ಮೇಲೆ ಆರೋಪಿ ಪತ್ತೆ ಹಚ್ಚಿ ಬಂಧಿಸಿದ ಹೊಸದುರ್ಗ ಪೊಲೀಸರು ರಮೇಶ್ ಕೆಟಿ ಹಾಗೂ ಪಿಎಸ್ಐಗಳಾದ ಶ್ರೀಶೈಲ ಮತ್ತು ರಮೇಶ್ ಕುಮಾರ್ ಅವರ ನೇತೃತ್ವದಲ್ಲಿ ಯಶಸ್ವಿ ಕಾರ್ಯಾಚರಣೆ ನಡೆಸಲಾಯಿತು. ಆಂಧ್ರಪ್ರದೇಶದಲ್ಲಿ ಎಸಿಬಿ ಅಧಿಕಾರಿಗಳು ಭರ್ಜರಿ ಕಾರ್ಯಾಚರಣೆ ನಡೆಸಿ ಭ್ರಷ್ಟಾಚಾರದ ಜಾಲವನ್ನು ಬಯಲಿಗೆಳೆದಿದ್ದಾರೆ. ವಿನುಕೊಂಡ ಪುರಸಭೆಯ ಕಂದಾಯ ಅಧಿಕಾರಿ ಹಾಗೂ ಪ್ರಕಾಶಂ ಜಿಲ್ಲೆಯ ದರ್ಶಿ ಪುರಸಭೆಯ ಉಸ್ತುವಾರಿ ಆಯುಕ್ತರಾಗಿ ಕಾರ್ಯನಿರ್ವಹಿಸುತ್ತಿದ್ದ ಯದಲ ಮಹೇಶ್ವರ ಅವರ ಮನೆ ಮೇಲೆ ದಾಳಿ ನಡೆಸಿದ ಅಧಿಕಾರಿಗಳು ಶಾಕ್ಗೆ ಒಳಗಾಗಿದ್ದಾರೆ. ಪರಿಶೀಲನೆ ವೇಳೆ ಅವರು ತನ್ನ ತಾಯಿ, ಹೆಂಡತಿ ಮತ್ತು ಮಗನ ಹೆಸರಿನಲ್ಲಿ ಅನೇಕ ಆಸ್ತಿಗಳನ್ನು ನೋಂದಾಯಿಸಿಕೊಂಡಿರುವುದು ಬೆಳಕಿಗೆ ಬಂದಿದೆ. ಒಟ್ಟು ಒಂಬತ್ತು ಫ್ಲಾಟ್ಗಳು, ಎರಡು ವಸತಿ ಗೃಹಗಳು, ಕೃಷಿ ಭೂಮಿ ಸೇರಿದಂತೆ ಹಲವಾರು ಸ್ಥಿರಾಸ್ತಿಗಳನ್ನು ಪತ್ತೆಯಾಗಿವೆ. ಇದಲ್ಲದೆ ಎರಡು ಪಾಯಿಂಟ್ ಅರವತ್ತು ಲಕ್ಷ ರೂಪಾಯಿ ನಗದು, ಏಳ್ನೂರ ಇಪ್ಪತ್ತೊಂಬತ್ತು ಗ್ರಾಂ ಚಿನ್ನ, ಒಂಬತ್ತು ಪಾಯಿಂಟ್ ಇನ್ನೂರ ಎಪ್ಪತ್ತೈದು ಕೆಜಿ ಬೆಳ್ಳಿ, ಒಂದು ಕಾರು, ಮೂರು ಮೋಟಾರ್ ಸೈಕಲ್ಗಳು ಹಾಗೂ ಬೆಲೆ ಬಾಳುವ ಮನೆ ವಸ್ತುಗಳು ವಶಕ್ಕೆ ಸಿಕ್ಕಿವೆ. ಈ ಕಾರ್ಯಾಚರಣೆ ಆಂಧ್ರ ಪ್ರದೇಶದಲ್ಲಿ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಎಸಿಬಿ ಕೈಗೊಂಡ ದೊಡ್ಡ ಕ್ರಮವೆಂದು ಪರಿಗಣಿಸಲಾಗಿದೆ. ಪಾಕಿಸ್ತಾನದಲ್ಲಿ ಬಲೂಚ್ ಪ್ರತ್ಯೇಕತಾವಾದಿಗಳ ದಾಳಿ ಮುಂದುವರೆದಿದ್ದು, ಬಲೂಚ್ ಲಿಬರೇಷನ್ಸ್ ಆರ್ಮಿಯಲ್ಲಿ ಮಹಿಳೆಯರು ಸೇರ್ಪಡೆಗೊಂಡು ಪಾಕ್ ಸೇನೆಯ ವಿರುದ್ಧ ಹೋರಾಟ ನಡೆಸುತ್ತಿದ್ದಾರೆ. ಇದೀಗ ಬಿಎಲ್ಎ ಕಾರ್ಯಾಚರಣೆಯ ರಣರೋಚಕ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದೆ. ಆ ವಿಡಿಯೋದಲ್ಲಿ ಬಿಎಲ್ಎಗೆ ಸೇರಿದ ಮಹಿಳೆಯೊಬ್ಬಳು ಪಾಕಿಸ್ತಾನದ ಸೇನೆಯ ಮೇಲೆ ಗುಂಡು ಹಾರಿಸುತ್ತಿರುವ ದೃಶ್ಯಗಳು ಕಾಣಿಸಿಕೊಂಡಿವೆ. ವರದಿಗಳ ಪ್ರಕಾರ ಪಾಕಿಸ್ತಾನದ ಸೇನೆ ಆಕೆಯ ಇಬ್ಬರು ತಂಗಿಯರ ಮೇಲೆ ದೌರ್ಜನ್ಯ ಎಸಗಿ ಕೊಲೆ ಮಾಡಿರುವುದರಿಂದ ಆಕೆ ರೊಚ್ಚಿಗೆದ್ದು ಸೇಡು ತೀರಿಸಿಕೊಳ್ಳಲು ಗನ್ ಹಿಡಿದು ಹೋರಾಟಕ್ಕೆ ಮುಂದಾಗಿದ್ದಾಳೆ. ಈ ಘಟನೆ ಬಲೂಚ್ ಪ್ರದೇಶದಲ್ಲಿ ನಡೆಯುತ್ತಿರುವ ಸಂಘರ್ಷದ ತೀವ್ರತೆಯನ್ನು ಮತ್ತಷ್ಟು ಸ್ಪಷ್ಟಪಡಿಸಿದೆ. ಕರಿಕಾಡ ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿದ್ದು, ಟ್ರೈಲರ್ ಭಾರಿ ನಿರೀಕ್ಷೆಯನ್ನು ಹುಟ್ಟಿಸಿದೆ. ಇನ್ನು ಈ ಸಿನಿಮಾ ಇದೇ ಫೆಬ್ರವರಿ ಆರರಂದು ಸಿನಿಮಾ ರಿಲೀಸ್ ಆಗಲಿದೆ. ಹನ್ನೆರಡು ಸಿನಿಮಾಗಳ ರಿಲೀಸ್ ಜೊತೆ ಬಂದರೂ ನಮ್ಮ ಸಿನಿಮಾ ತನ್ನದೇ ಆದ ಹಬ್ಬದ ಊಟದಂತೆ ಪ್ರೇಕ್ಷಕರಿಗೆ ಸವಿಯಲು ಸಿದ್ಧವಾಗಿದೆ. ರತುಮಿ ರತುಮಿ ಹಾಡು ಈಗಾಗಲೇ ಎಲ್ಲರ ಮನ ಗೆದ್ದಿದೆ. ನೀನ್ಯಾರೇ ನೀನ್ಯಾರೇ ಫೀಲ್ ಸಾಂಗ್ ನನ್ನ ಹೃದಯಕ್ಕೆ ಹತ್ತಿರವಾದದ್ದು. ಈ ಸಿನಿಮಾ ಅಳಿಸಿ ನಗಿಸಿ ಎಂಜಾಯ್ ಮಾಡಿಸಿ ಹೋಗುವಂತಹ ಸಿನಿಮಾ ಆಗಿದೆ. ಕಂಟೆಂಟ್ ಮೇಲೆ ನನಗೆ ನೂರಕ್ಕೆ ನೂರಷ್ಟು ನಂಬಿಕೆ ಇದೆ. ನಿರ್ದೇಶಕ ಕೆ ವೆಂಕಟೇಶ್ ಅವರ ದೃಷ್ಟಿ, ನನ್ನ ಡಬ್ಬಿಂಗ್ ಮತ್ತು ನಮ್ಮ ತಂಡದ ಶ್ರಮ ಎಲ್ಲವೂ ಜೊತೆಯಾಗಿದ್ದು, ಕರಿಕಾಡ ಸಿನಿಮಾ ಒಂದು ಹಬ್ಬದ ಊಟವಿದ್ದಂತೆ ಒಳ್ಳೆ ಮನರಂಜನೆ ನೀಡುತ್ತದೆ ಎಂದು ತಿಳಿಸಿದ್ದಾರೆ. ಇದಿಷ್ಟು ಈ ಕ್ಷಣದ ಪ್ರಮುಖ ಟಾಪ್ ಟೆನ್ ಸುದ್ದಿಯಾಗಿತ್ತು. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಸಪ್ತಶ್ವ ಟಿವಿ ಕನ್ನಡ.
ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ Saptashwa T V Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.